ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದಲ್ಲಿ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಯನ್ನು ಖಂಡಿಸಿ ಬಿಜೆಪಿ ಪಕ್ಷದ ವತಿಯಿಂದ ಕೊಳ್ಳೇಗಾಲದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಡಿ ಕೆ ಶಿವಕುಮಾರ್ ಅವರ ರಾಜೀನಾಮೆಗೆ ಆಗ್ರಹಿಸಿದರು. ಡಿ ಕೆ ಶಿವಕುಮಾರ್ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕೂಡಲೇ ಕ್ಷಮೆ ಯಾಚಿಸಬೇಕೆಂದು ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಮಾಜಿ ಶಾಸಕರಾದ ಎಸ್. ಬಾಲರಾಜು, ಬಿಜೆಪಿ ಯುವ ಮುಖಂಡ ನಿಶಾಂತ್, ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷರು ಸಿದ್ದಪ್ಪಾಜಿ, ನಗರಸಭೆ ಮಾಜಿ ಸದಸ್ಯರು ಕೆ.ಕೆ. ಮೂರ್ತಿ, ಮಧುಚಂದ್ರ, ನಟರಾಜೇಗೌಡ, ಚಂದು, ಮುಖಂಡರು ಬೂದಿತಿಟ್ಟು ರಾಜೇಂದ್ರ, ಅನಗಳ್ಳಿ ಬಸವರಾಜು, ವಿಶ್ವ ಉಪ್ಪಾರ್, ಸೋಮಣ್ಣ, ಆಗಸ್ಟಿನ್ ಸೇರಿದಂತೆ ಅನೇಕರು ಇದ್ದರು.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ,
ಫೋಟೋ ತೋರಿಸ್ಬಿಟ್ಟು, ಫೋಟೋ ತೋರಿಸ್ಬಿಟ್ಟು ಮಾಡಿ.
ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ.
ಫೋಟೋ ತೋರಿಸಿ, ಫೋಟೋ ತೋರಿಸಿ. ಫೋಟೋ ತೋರಿಸ್ಬಿಟ್ಟಾಕೆ ಅರ್ಧ ಇದು ಗೊತ್ತಾಗಲ್ಲ.
ಶಿವಕುಮಾರ್ಗೆ, ಅಂಬೇಡ್ಕರ್ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ ಧಿಕ್ಕಾರ, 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 ಧಿಕ್ಕಾರ! ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಡಿ ಕೆ ಶಿವಕುಮಾರ್ಗೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ. ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ತಾಯಿ ಪ್ರಿಯಾಂಕ ಖರ್ಗೆಗೆ, ಅಂಬೇಡ್ಕರ್ ವಿರೋಧಿ ಎಚ್ ಸಿ ಮಹದೇವಪ್ಪನಿಗೆ.
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಗೂಂಡಾ ಸಿ.ಕೆ. ಶಿವಕುಮಾರ್ಗೆ, ಗೂಂಡಾ ಡಿ.ಕೆ. ಶಿವಕುಮಾರ್ಗೆ, ಹನಿ ಟ್ರಾಪ್ ಸಚಿವರಿಗೆ, ಹನಿ ಟ್ರಾಪ್ ಮನಿ ಮ್ಯಾನ್ ಡಿ.ಕೆ. ಶಿವಕುಮಾರ್ಗೆ, ತಾಯಿಯರಕ ಪ್ರಿಯಾಂಕಾ ಖರ್ಗೆಗೆ ಕೊಡಬೇಕು. ಅಂಬೇಡ್ಕರ್ ವಿರೋಧಿ ಡಿ.ಕೆ. ಶಿವಕುಮಾರ್ಗೆ, ಸಂವಿಧಾನವನ್ನು ಬದಲಾಯಿಸಿ ಹೇಳ್ತಿರುವ ಡಿ.ಕೆ. ಶಿವಕುಮಾರ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಅಸಮರ್ಥ ಗೃಹ ಸಚಿವ ಜಿ ಪರಮೇಶ್ವರ್ಗೆ, ಅಸಮರ್ಥ ಗೃಹ ಸಚಿವ ಜಿ ಪರಮೇಶ್ವರ್ಗೆ, ಸಂವಿಧಾನ ವಿರೋಧಿ ಹೇಳಿಕೆ ನೀಡ್ತಿರುವ ಡಿ.ಕೆ. ಶಿವಕುಮಾರ್ಗೆ, ಗೂಂಡಾ ಕಳ್ಳ ಡಿ.ಕೆ. ಶಿವಕುಮಾರ್ಗೆ, ಕಳ್ಳ ಕಳ್ಳ, ಸುಳ್ಳ ಸುಳ್ಳ, ಕಳ್ಳ ಕಳ್ಳ, ಸುಳ್ಳ ಸುಳ್ಳ. ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಪಕ್ಷಕ್ಕೆ, ಅಂಬೇಡ್ಕರ್ ವಿರೋಧಿ ಡಿ.ಕೆ. ಶಿವಕುಮಾರ್ಗೆ ಧಿಕ್ಕಾರ ಧಿಕ್ಕಾರ. ತೊಲಗಲೇ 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 ತೊಲಗಲೇ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ತೊಲಗಲೇ ತೊಲಗಲೇ.
ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಶನದಲ್ಲಿ ಸಂವಿಧಾನ ಬಾಹಿರವಾದಂಥ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಯಾವ ಉದ್ದೇಶಕ್ಕೋಸ್ಕರ ಸಂವಿಧಾನ ಇದೆಯೋ ಅದನ್ನು ತಿರುಚುವಂಥ ಪ್ರಯತ್ನ ಮಾಡೋದಕ್ಕೆ ಅವ್ರು ತಯಾರಾಗಿದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಇದರೆಲ್ಲದರ ಹಿಂದೆ ಒಂದು ಅನಿಸುತ್ತೆ, ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳ ಧೋರಣೆ ಕೇವಲ ವೋಟ್ ಬ್ಯಾಂಕ್ಗೋಸ್ಕರನೇ ಅವರು ತಮ್ಮನ್ನು ತಾವು ಅರ್ಪಿಸ್ಕೊಂಡಿದ್ದಾರೆ. ಸಾರ್ವಜನಿಕವಾದಂಥ ಬಡವ್ರಿಗಾಗಲಿ, ಹಿಂದುಳಿದಿರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥ ಜನಕ್ಕೆ ಸಹಾಯ ಮಾಡುವಂಥ ಗುಣ ಇಲ್ಲ ಅವರಿಗೆ. ಅವ್ರ ಉದ್ದೇಶನೇ ವೋಟ್ ಬ್ಯಾಂಕ್ ರಾಜಕಾರಣ. ಇವತ್ತು ಅವರ ಹೇಳಿಕೆ ಎಷ್ಟು ಕಾನೂನು ಬಾಹಿರವಾಗಿದೆ, ಎಷ್ಟು ಸಂವಿಧಾನದ ವಿರೋಧಿ ಹೇಳಿಕೆ ಆಗಿದೆ ಅಂತಂದರೆ, ಇದೇ ಅನಂತಕುಮಾರ್ ಹೆಗಡೆ ಅವ್ರ ಮೇಲೆ ಅವರು ಮುಗಿಬಿದ್ದಂಥ ಕ್ಷಣವನ್ನು ನೆನೆಸ್ಕೊಂಡ್ರೆ, ಇವತ್ತು ಅವ್ರ ಮೇಲೆ ಭಾರತೀಯ ಜನತಾ ಪಕ್ಷದ ಕ್ರಮ ವಹಿಸಿದೆ, ಅವ್ರಿಗೆ ಪಾರ್ಲಿಮೆಂಟಲ್ಲಿ ಕ್ಷಮೆ ಕೋರಿಸಿದೆ, ಅವ್ರ ಮಂತ್ರಿಗಿರಿಯಿಂದ ತೆಗೆದಾಕಿದೆ, ಮತ್ತು ಪಾರ್ಲಿಮೆಂಟ್ಗೆ ಟಿಕೆಟನ್ನು ಕೂಡ ಕೊಡದೆ ಅವ್ರನ್ನ ಹೊರಗಡೆ ಹಾಕಿದೆ. ಅಂಥ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ತಗೊಂಡಿದೆ. ಆದರೆ ಡಿ.ಕೆ. ಶಿವಕುಮಾರ್ ಅವರು ಮಾತಾಡಿರ್ತಕ್ಕಂಥ ಮಾತುಗಳು, ಅವರ ನಡವಳಿಕೆ, ಸಂವಿಧಾನ ಬದಲಾಯಿಸ್ತೀವಿ ಅಂತಕ್ಕಂಥ ಧೋರಣೆ ಇದೆಯಲ್ಲ, ಅವ್ರ ಮೇಲೆ ಕಾಂಗ್ರೆಸ್ ಪಕ್ಷ ಏನು ಕ್ರಮ ತಗೊಳುತ್ತೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ಖಂಡಿತವಾಗಿ ಇದು ಸಮಾಜಕ್ಕೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸ ಅಲ್ಲ. ಇವರ ವಿರೋಧಿ ಹೇಳಿಕೆಗಳು ಅಥವಾ ವಿರೋಧಿ ನಡವಳಿಕೆಗಳು ಕಾನೂನು ಬಾಹಿರ ಮತ್ತು ಸಮಾಜ ಘಾತುಕ ಶಕ್ತಿಯಾಗಿ ನಿಲ್ಲೋದ್ರಲ್ಲಿ.
ಯಾವುದೇ ಅನುಮಾನ ಇಲ್ಲ. ಕೂಡಲೇ ಕ್ರಮ ವಹಿಸಬೇಕು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರೊಬ್ಬರು ದಲಿತ ನಾಯಕರಾಗಿ ಇದ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ಈ ದೇಶದಲ್ಲಿ ಆದ ಕಾಂಗ್ರೆಸ್ ಪಕ್ಷದಲ್ಲಿ ಮತ್ಯಾರು ಅಂತ ನಿರ್ಧಾರವನ್ನ ನಿರ್ದಾಕ್ಷಿಣ್ಯ ತಗೊಳಕ್ ಸಾಧ್ಯ ಇಲ್ಲ. ಅದನ್ನ ಮಾಡಬೇಕು ಅನ್ನೋ ಒತ್ತಾಯವನ್ನ ನಾವು ಮಾಡ್ತೀವಿ.
ಅವ್ರಿಗೆ ಮೀಸಲಾತಿ ಕೊಡಕ್ಕೆ ಅವಕಾಶ ಇಲ್ಲ, ಕ್ರೈಸ್ತ ಧರ್ಮದವ್ರಿಗೆ ಮೀಸಲಾತಿ ಕೊಡಕ್ಕೆ ಅವಕಾಶ ಇಲ್ಲ. ಯಾವುದೇ ಧರ್ಮದ ಆಧಾರದ ಮೇಲೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಆದ್ರೆ ಸಂವಿಧಾನದಲ್ಲಿ ಅವಕಾಶ ಇರೋದು ಯಾರಿಗೆ ಅಂತಂದ್ರೆ ಹಿಂದೂ ಧರ್ಮ ಆಗ್ಲಿ, ಇಸ್ಲಾಂ ಧರ್ಮ ಆಗ್ಲಿ, ಕ್ರೈಸ್ತ ಧರ್ಮ ಆಗ್ಲಿ, ಅಥವಾ ಯಾವುದೇ ಧರ್ಮದ ಒಳಗಡೆ ಇರ್ತಕ್ಕಂತಹ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಗಳಿದೆಯಲ್ಲ, ಗುಂಪುಗಳು, ವರ್ಗಗಳಿದೆಯಲ್ಲ, ಅವ್ರಿಗೆ ಮೀಸಲಾತಿ ಕೊಡ್ಲಿಕ್ಕೆ ಅವಕಾಶ ಇದೆ. ಅದರ ಆಧಾರದ ಮೇಲೆ ಕ್ಯಾಟಗರಿ 1 ಮುಸ್ಲಿಂ ಸಮುದಾಯದಲ್ಲಿರ್ತಕ್ಕಂಥ ಹಿಂದುಳಿದ ಜಾತಿಗಳಿಗೆ ಈಗಾಗಲೇ ಮೀಸಲಾತಿ ಕೊಟ್ಟಿದೆ ಡಿ.ಕೆ. ಶಿವಕುಮಾರ್, ಈಗಾಗಲೇ ಮೀಸಲಾತಿ ಕೊಟ್ಟಿದೆ. ಕಸಾಯಿ, ಕಾಟಿಕ್, ಚಪ್ಪರ್ಬಂದ್, ದರ್ವೇಶ್, ಪಿಂಜಾರ ಇತ್ಯಾದಿ 19 ಜಾತಿಗಳಿಗೆ ಮೀಸಲಾತಿಯನ್ನ ಕೊಡಲಾಗಿದೆ. ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಾದ. ಇಂಡಿಯಾ ಪಾಕಿಸ್ತಾನ ವಿಭಜನೆ ಆದಾಗ ಇದು ಚರ್ಚೆಗೆ ಬಂತು. ಚರ್ಚೆಗೆ ಬಂದಾಗ ಭಾರತದಲ್ಲಿ ಉಳಿದಿರ್ತಕ್ಕಂಥ ಮುಸ್ಲಿಮರಲ್ಲಿ ಯಾರು ಹಿಂದುಳಿದ ವರ್ಗಗಳಿದೆಯೋ ಅದನ್ನ ಗುರುತಿಸಿ, ಒಂದು ಆಯೋಗದ ಮೂಲಕ ಗುರುತಿಸಿ ಅವ್ರಿಗೆ ಮೀಸಲಾತಿ ಕೊಡ್ಬೋದು ಅಂತ ಬಾಬಾ ಸಾಹೇಬರು ಹೇಳಿದ್ದಾರೆ. ಅದನ್ನೇ ಸಂವಿಧಾನದಲ್ಲಿ ಸೇರಿಸಿದ್ದಾರೆ. ಈಗ ನೀವು ಮುಸ್ಲಿಮರ ಮೂಗಿಗೆ ತುಪ್ಪ ಸವರಿ ಅವರ ಓಟನ್ನ ಪಡ್ಕೊಳ್ಳೋಕ್ಕೋಸ್ಕರ ಸಂವಿಧಾನದಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಪಾಲಿಸಿಯನ್ನ ತಂದಿದ್ದೀರಲ್ಲ, ಇದು ನ್ಯಾಯನಾ? ಇದು ನಮ್ಮ ಆರ್ಗ್ಯುಮೆಂಟ್. ಇದನ್ನ ಅಸೆಂಬ್ಲಿ ಒಳಗಡೆ ನಾವು ಮಾತಾಡಿದಾಗ ಆ ಬಿಲ್ಲನ್ನ ಅರ್ಧಾಕ್ದಾಗ ನಮ್ಮ MLAಗಳು 18 ಜನರನ್ನ ಸಸ್ಪೆಂಡ್ ಮಾಡ್ಬಿಟ್ಟಿದ್ದೀರಿ ನೀವು. ಈಗ ಡಿ.ಕೆ. ಶಿವಕುಮಾರ್ ಹೊರಗಡೆಗೆ ಬಂದು ದೆಹಲಿನಲ್ಲಿ ಒಂದು ಕಾನ್ಫರೆನ್ಸ್ ಅಲ್ಲಿ ನ್ಯೂಸ್ 18 ಇಂಗ್ಲಿಷ್ ಮಾಧ್ಯಮದ ಮುಂದೆ ಮಾತಾಡ್ತಾ ಹೇಳಿದ್ದಾರೆ. ಆ ನ್ಯೂಸ್ 18 ಆಂಕರ್ ಏನ್ ಕೇಳಿದ್ದಾರೆ, ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ನೀವ್ ಹೆಂಗ್ ಕೊಡ್ತೀರಿ ಅಂತ ಕೇಳಿದ್ದಾರೆ. ಅದಕ್ಕೆ ಡಿ.ಕೆ. ಶಿವಕುಮಾರ್ ಹೇಳಿರೋದು ಏನು ಗೊತ್ತಾ? ಹೌದು, ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಕ್ ಅವಕಾಶ ಇಲ್ಲ, ನಾವು ಕೊಟ್ಟಿದ್ದೀವಿ, ಯಾರಾದ್ರೂ ಕೋರ್ಟ್ಗೆ ಹೋಗ್ತಾರೆ, ಕೋರ್ಟ್ ಏನ್ ತೀರ್ಮಾನ ಕೊಡುತ್ತೋ ನೋಡೋಣ, ಕಾಯ್ದು ನೋಡ್ತೀವಿ, ಸಂದರ್ಭ ಬಂದ್ರೆ ಸಂವಿಧಾನವನ್ನ ಬದಲಾಯಿಸಿ ಮೀಸಲಾತಿಯನ್ನ ಕೊಡ್ತೀವಿ ಅಂತ ಹೇಳ್ತಾರಲ್ಲ ಇವರು. ಇವ್ರಿಗೆ ಸಂವಿಧಾನದ ಪಾಠ ಮಾಡ್ಬೇಕು ಸ್ಪೀಕರ್, ಸಂವಿಧಾನದ ಎಲ್ಲ ಅನುಚ್ಛೇದಗಳ ಪಾಠ ಮಾಡ್ಬೇಕು ಡಿ.ಕೆ. ಶಿವಕುಮಾರ್ಗೆ.
ದೇಶದ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡೋದು ಬೇಡವಾ? ಇಂತಹ ದೇಶದ್ರೋಹದ, ಸಂವಿಧಾನ ವಿರೋಧಿ, ಅಂಬೇಡ್ಕರ್ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಇಡೀ ರಾಷ್ಟ್ರದ ಕ್ಷಮೆ ಕೇಳಬೇಕು ಅಂತ ಪಾರ್ಲಿಮೆಂಟಿಂದ ಕೊಳ್ಳೇಗಾಲದವರಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಉದ್ದೇಶ. Thank you.